ಅತ್ತೆ, ನೀವು ಬರ್ರಿ ಈ ಕಡೆಗೆ, ನಾನೊಂದ್ ಸ್ವಲ್ಪ ರುಬ್ತೀನಿ ಬರ್ರಿ. ಬೇಡವ, ಇನ್ನೇನ್ ಆತಗೋ, ಇನ್ನೊಂದ್ ಸ್ವಲ್ಪ ಸಣ್ಣಕ್ಕಾದ್ರೆ ಉಪ್ಪು ಖಾರ ಹಾಕಿ ಕುದಿಸಿರೋ ಮಟನ್ ಅದ್ ಬೇರೆ ಬೇರೆ ಮಾಡಿ ಒಗ್ಗರಣೆ ಕೊಟ್ಬಿಡೋಣಂತ. ಆಗ ಬಿಡ್ತೈತೆ. ಒಂದ ಒಲೆ ಮ್ಯಾಗ ಎಲ್ಲಿ ಭಾಳ ಲೇಟ್ ಆಕೈತೇನೋ ಅಂತ ಮಾಡಿದ್ನವ ನಾನು. ಹೆಂಗೋ ಜಲ್ದಿ ಜಲ್ದಿ ಆತ. ಆವಾಗ್ಲೇನ ಅನ್ನ ಕೆಟ್ಟಿದ್ ಚಲೋ ಆತ್ ನೋಡ್. ಈಗ ಅನ್ನ ಅದು ಇದು ಅಂತಂದ್ರೆ ಭಾಳ ಲೇಟ್ ಆಗ್ತೈತೆ. ಆತಾತ, ಇನ್ನೊಂದ್ ಸ್ವಲ್ಪ ನೀರ್ ಹಾಕೋತೇನೆ ತಡಿ, ಯಾಕೋ ಗಟ್ಟಿ ಅನ್ಸತೈತಿ ಇದು. ಹ್ಞೂ ಹೌದ್ರಿ ಅತ್ತೆ, ಎಷ್ಟು ಜಲ್ದಿ ಕುದೀತಲ್ರಿ ಮಟನ್, ಎಲ್ಲಿ ಭಾಳ ಲೇಟ್ ಆಗ್ತೈತೇನೋ ಅಂತ ಮಾಡಿದ್ನಿ ರೀ ನಾನು. ಹ್ಞೂ ನೋಡವ, ನಾನು ಅದ ಅನ್ಕೊಂಡು ಈಗ ತಂದು ಕೊಟ್ಟಿದ್ದಾರೆ. ಇವಾಗೆಲ್ಲ ಮಸಾಲ ಹಾಕಿ ಅದ್ ಮಟನ್ ಕುದಿಯೋ ಮಟ ನಮ್ಮ ಊಟ ಎಲ್ಲ ಐದು ಗಂಟೆ ಆಕೈತೇನೋ ಅಂತ ಮಾಡಿದ್ನಿ ನಾನು. ಸದ್ಯ ಜಲ್ದಿ ಕುದೀತಾವ ಮಟನ್. ಇನ್ನೇನಿದು ಕೊಬ್ಬರಿ ಅಷ್ಟ ಹಾಕಿ ಒಂದು ಐದು ನಿಮಿಷ ಕುದಿಸಿ ಇಳಿಸಿದ್ರೆ ಆಗ ಬಿಡ್ತು. ಅದಾದ್ರೆ ಬರ ಬರ ನೀರು ದೋಸೆ ಒಯ್ತೀನಿ ನಾನು. ಗಂಗಾ, ನಾನು ನೀರು ದೋಸೆ ಒಯ್ತೀನಿ, ನೀನು ಒಂದೆರಡು ಈರುಳ್ಳಿ, ಒಂದು ಎರಡು ಮೂರು ನಿಂಬೆ ಹಣ್ಣು, ಅವು ಮುಂಜಾನೆ ತಗೊಂಡು ಬಂದಿರೋ ಸೌತೆಕಾಯಿ, ಹಾಂ ಅವನು ಕೊಯ್ಕೊಂಬಿಡು. ಕೊಯ್ದು ಒಂದು ತಟ್ಟೆಗೆ ಹಾಕಿಟ್ಬಿಟ್ರೆ ಆಮೇಲೆ ಬರ ಬರ ತಟ್ಟೆ ಮಾಡಿದ್ರೆ ಎಲ್ಲರಿಗೂ ಹಾಕಕ್ ಬರ್ತೈತಿ. ಹ್ಞೂ ಹ್ಞೂ ಆಯ್ತು ರೀ ಅತ್ತೆ. ಅತ್ತೆ ಸಾಕಿನ್ ನೋಡ್ರಿ ಇಷ್ಟು ನಿಂಬೆ ಹಣ್ಣು ಮತ್ತು ಈರುಳ್ಳಿ. ಹ್ಞೂ ಸಾಕು ತಗೊಳ್ಳವ, ಮೊದ್ಲು ಅಷ್ಟ ಕೊಯ್ಯ, ಆಮೇಲೆ ಬೇಕಿದ್ರೆ ಮತ್ತೆ ಕೊಯ್ದು ತಗೊಳಕ್ ಬರ್ತೈತಿ. ಸುಮ್ಮನೆ ಕೊಯ್ದು ಕೊಯ್ದು ಯಾಕೆ ಬಿಸಾಕೋದು? ಏನು ಇವು ಒಂದು ನಿಂಬೆ ಹಣ್ಣು ಎರಡು ಹೆಚ್ಚಿಗೆ ಕೊಯ್ಯ ಹೇಳ್ತೀನಿ. ನನಗೂ ನಿಂಬೆ ಹಣ್ಣು ಬೇಕಾವ ಊಟಕ್ಕೆ. ನಿಮ್ಮ ಮಾವ ಅಂತೂ ಒಂದು ಊಟಕ್ಕೆ ಒಂದು ಎರಡು ಮೂರು ನಿಂಬೆ ಹಣ್ಣಾದ್ರೂ ಹಿಂಡ್ಕೊಂತೈತಿ ನೋಡಿ. ಈಗ ನೀರು ದೋಸೆ ಮಾಡ್ತೀವಲ್ಲ, ಆ ಸಾರೊಳಗೆ ಹಿಂಡ್ಕೊಂಡನ ಮತ್ತು ಊಟ ಮಾಡೋದು. ರಾಜುನು ತಿಂತಾನೆ ನಿಂಬೆಹಣ್ಣು, ನೀನು ತಿಂತೆ ಅಲ್ಲ, ಅದಕ್ಕೆ ನಿಂಬೆಹಣ್ಣು ಒಂದು ಐದಾರು ಕೊಯ್ಯಿ, ಬೇಕಿದ್ರೆ ಈರುಳ್ಳಿ ಸ್ವಲ್ಪ ಕಡಿಮೆ ಕೊಯ್ ನಡಿತೈತಿ. ಹ್ಞೂ ನಂಗೆ ಈರುಳ್ಳಿ ಇಲ್ಲ ಅಂದ್ರೂ ನಡಿತೈತ್ರಿ ಅತ್ತೆ, ನಿಂಬೆಹಣ್ಣು ಬೇಕೇ ಬೇಕ್ರಿ. ಹ್ಞೂ ನನಗೂ ಅಷ್ಟವ. ಈಗ ಅಲ್ಲೆಲ್ಲ ಜುಮ್ ಅಂತಾವ, ಆದ್ರೂ ಬಿಡೋದಿಲ್ಲ ನೋಡ್ ನಾನು. ಅರ್ಧ ಕೊಯ್ದು ಅದ್ರ ಮೇಲೆ ಉಪ್ಪು ಹಾಕಿ ಅವು ಇದು ಉದ್ದಿನ ಕಡ್ಡಿದ ಕಡ್ಡಿ ಇರಲ್ಲ, ಹ್ಞೂ ಅದನ್ನ ಚುಚ್ಚಿ ಚುಚ್ಚಿ ತಿಂತಿದ್ವಿ ನಾವು, ಭಾಳ ತಿಂತಿದ್ವಿ ಅವ ಶಾಲೆಗೆ ಹೋಗ್ಬೇಕಾದ್ರೆ. ಈಗ ಒಂದ್ ಸ್ವಲ್ಪ ಹಲ್ ಜುಮ್ ಅನ್ನೋದಕ್ಕೆ ಏನು ಊಟ ಜೋಡಿ ಅಷ್ಟೇ ತಿನ್ನೋದಾಗತೈತಿ. ಹೌದ್ರಿ, ನಾನು ಹಂಗ ಭಾಳ ತಿಂತಿದ್ನಿ ರೀ ಅತ್ತೆ. ಈಗಲೂ ನೋಡ್ರಿ, ನೀವು ಅವಾಗ್ಲೇ ಕಟ್ಟಿಗೆ ತರ ಕಿತ್ತಲ್ ಕಡೆಗೆ ಹೋಗಿದ್ರಿ ನೋಡ್ರಿ. ಇಲ್ಲ ಅರ್ಧ ಕೊಯ್ದಿಟ್ಟಿದ್ದೀನಿ, ಅರ್ಧ ನಾನು ಉಪ್ಪು ಹಾಕೊಂಡು ತಿಂದಿರಿ ಅವಾಗ್ಲೇ. ಹೌದೇನ, ನಾನು ಅರ್ಧ ಕೊಯ್ದಿರೋದು ನಿಂಬೆನ ಇನ್ನ ಅರ್ಧ ಎದ್ರಾಗ ಹಾಕಿದ್ವಿ ನಾವಂತ ಯೋಚನೆ ಮಾಡತ್ತೀನಿ. ನೋಡಿದ್ರೆ ನೀನ್ ತಿಂದೇನು? ಹ್ಞೂ ಹ್ಞೂ ತಿನ್ರವ, ಅಲ್ಲಿ ಗಟ್ಟಿ ಇದಾವೆ. ನನಗಂತ್ರ ಹಂಗೆ ತಿನ್ನಕ್ಕಾಗೋದಿಲ್ಲ. ಏನು ಊಟದೊಳಗೆ ಏನು ತಿಂತೀನಿ ನೋಡಿ ನಾನು. ಮಟನ್ ಸಾರಿಗೆ ಇನ್ನೂ ನಾವು ಮಸಾಲಾನ ಹಾಕಿಲ್ರಿ ಅತ್ತೆ, ಆದ್ರೂ ಎಷ್ಟು ವಾಸನೆ ಬರತೈತಿ ನೋಡ್ರಿ ಸಾರು. ಹ್ಞೂ ನೋಡವ, ಇನ್ನು ಮಸಾಲಾನ ಹಾಕಿಲ್ಲ ಸಾರಿಗಾಲೆ, ಸಾರು ಘಮ ಘಮ ವಾಸನೆ ಹೊಡ್ಯಾತೈತೆ. ಇನ್ನೇನು ಇದು ಮಸಾಲೆ ಹಾಕ್ತೀವಲ್ಲ ಒಗ್ಗರಣೆ ಕೊಟ್ಟೆ ನಡಿ, ನಿಮ್ಮ ಮಾವ ಈಗ ಬಂದ್ಬಿಡ್ತೈತೆ ನೋಡಿ. ಇನ್ನ ಆತ ಇಲ್ಲ ಗಿರ್ಜಿ, ಹೊಟ್ಟೆ ಹಸ್ತೈತೆ ನನ್ಗೆ, ಜಲ್ದಿ ನೀರು ಕೊಡ್ಲಿ ಅಂತ ಕೇಳ್ತೈತೆ. ರಾಜು ಇನ್ನೂ ಬಂದಿಲ್ಲ ಅನಿಸ್ತೈತೆ. ಬಂದಿದ್ರ ಅಮ್ಮ ಅಮ್ಮ ಅನ್ಕೊಂಡು ಬರ್ತಿದ್ದ ಒಳಗೆ. ಹ್ಞೂ ಬಂದಿದ್ರ ಒಳಗೆ ಬರ್ತಿದ್ರ ರೀ ಅವರು, ಇನ್ನೂ ಬಂದಿಲ್ಲ ಅನಿಸ್ತೈತ್ರಿ ಅವ್ರು. ಹ್ಞೂ ಬಂದಿಲ್ಲ ಅವನು, ಬಂದಿದ್ದಿದ್ರ ಒಳಗೆ ಬರ್ತಿದ್ದ. ಬರ್ಲಿ ಬರ್ಲಿ ಸಾವಕಾಶ. ಇನ್ನು ಇದು ಕೊಬ್ಬರಿ ಹಾಕಿ ಕುದಿಸಿ ನಾವು ನೀರು ದೋಸೆ ತೆಗಿಯೋ ಮಟ್ಟ ಎಲ್ಲಿ ಮೂರು ಗಂಟೆ ಆಕೈತ ಏನವ. ಈಗ ಎರಡೂವರೆ ಆಗೈತ ಟೈಮ್? ಹ್ಞೂ ಎರಡೂವರೆ ಆಗಿರ್ಬೇಕ್ರಿ ಅತ್ತೆ. ಅವಾಗಲೇ ನೋಡಿದಾಗ ಎರಡು ಗಂಟೆ ಆಗೈತ್ರಿ. ಈಗ ಮಟನ್ ತಂದು ಕೊಟ್ಟು ಅರ್ಧ ಗಂಟೆ ಆಯ್ತಲ್ರಿ. ಹ್ಞೂ ಎರಡೂವರೆ ಏನ್ರಿ, ಎರಡೂವರೆ ಮೂರು ಗಂಟೆ ಆಗಕ್ಕೆ ಬಂದಿರ್ಬೇಕ್ರಿ.
ಮೂರು ಗಂಟೆ? ಅಯ್ಯವ್ವ, ಏನೋ ಇದು ಟೈಮ್ ಹಿಂಗೆ ಹೋಗತೈತೆ, ಗೊತ್ತೇ ಆಗಿಲ್ಲ ನೋಡಿ. ಆತ ತಡಿ, ಬರಾಬರ ಇದೊಂದು ಸ್ವಲ್ಪ ರುಬ್ಬಿ ಅದ್ರ ಕೊಬ್ಬರಿ ಹಾಕ್ತೀನಿ.
ಓ ಅಪ್ಪ ಇಲ್ಲ ಹೊರ್ಗ ಕೂತಿದಾರೆ, ನೋಡ ಇಲ್ಲ ನಾನು. ಊಟ ಎಲ್ಲ ಮಾಡಿ ಕುಂತಂಗಿದ್ದಾರೆ. ನಂದ ಲೇಟ್ ಆತು. ಈಗ ಸ್ನಾನ ಮಾಡಿ ಊಟ ಮಾಡೋಷ್ಟೊತ್ತಿಗಂದ್ರ ಲೇಟ್ ಆಗ್ಬಿಡ್ತೈತಿ. ಅಮ್ಮ ಎಲ್ಲಿ ಹೋಗಿದ್ದಿ, ಏನಕ್ಕೆ ಹೋಗಿದ್ದಿ ಎಲ್ಲ ಈಗ ಪ್ರಶ್ನೆ ಮಾಡ್ತೈತಿ. ಏನ್ ಹೇಳೋದಪ್ಪ? ರಾಜು ಎಲ್ಲಿಗೆ ಹೋಗಿದ್ದಿ? ಅದಪ್ಪ ನಮ್ ನವೀನ ದೋಸ್ತ್ ಇಲ್ಲ, ಹ್ಮ್ ಅವ್ರ ಮನ್ಯಾಗಿದ್ನಿ. ಹೌದೇನು? ಹ್ಮ್ ಹ್ಮ್ ಆತ್ ತಗೋಪ್ಪ. ನಿಮ್ಮ ಅಮ್ಮ ಬಂದ ತಕ್ಷಣಕ್ಕ ಕೇಳಿದ್ಲು, ಅದಕ್ಕ ಕೇಳಿದ್ನಿ ಹೇಳು. ಅದೊಂದ್ ಸ್ವಲ್ಪ ಗಾಡಿ ಮುಂದಕ್ ಬಿಡ್ತೇನೆ ನೋಡಪ್ಪಯ್ಯ, ಹುಡುಗರು ಶಾಲೆ ಬಿಡೋ ಹೊತ್ತಾತ, ಮತ್ತ ಅದ್ರ ಮ್ಯಾಗ ಹತ್ತೋದು ಇಳಿಯೋದು ಮಾಡ್ತಿರ್ತಾರೆ, ಒಂಚೂರ್ ಮುಂದಕ್ ಬಿಡು. ಹ್ಮ್ ಆಯ್ತಪ್ಪ. ಅಪ್ಪ ಊಟ ಮಾಡಿದ್ರಿ ನೀವು? ಅಯ್ಯೋ ಎಲ್ಲಿದಪ್ಪ, ಇನ್ನು ಸಾರ ಆಗಿಲ್ಲ ನೋಡ್, ತಂದ್ ಕೊಡೋದು ಲೇಟ್ ಆತು. ಅಲ್ಲಿ ಮಟನ್ ಕೊಯ್ದು ಮತ್ ಪಾಲ್ ಹಾಕೋದು ಎಲ್ಲರಿಗೂ ಸರಿ ಸಮ ಮಾಡಿ ಹಂಚೋದು ಲೇಟ್ ಆತಪ್ಪಯ್ಯ. ಅದಕ್ಕೆ ನಾನು ಈಗ ಅರ್ಧ ಗಂಟೆ ಮುಂಚೆ ತಂದು ಕೊಟ್ಟಿದ್ನಿ. ಏನು ಸಾರ್ ಆಗೈತೆ ಇಲ್ಲ ಗೊತ್ತಿಲ್ಲ, ನಾನು ಒಳಗೆ ಹೋಗಿಲ್ಲ ನೋಡು. ಹೌದೇನಪ್ಪ, ಸದ್ಯ ಈಗ ಅಡಿಗೆ ಮಾಡತ್ತಾರ, ನಾನೆಲ್ಲಿ ನೀವು ಊಟ ಮಾಡಿನ ಕೂತ್ಕೊಂಡಿರೇನೋ ಅನ್ಕೊಂಡಿದ್ನಿ. ಆತಾತು, ಸ್ನಾನ ಮಾಡಿ ಬರ್ತೀನಪ್ಪ ನಾನು. ಇಲ್ಲ ಹೋಗಿ, ಇನ್ನು ಈಗ ಮಾಡತ್ತಾರ ಸ್ನಾನ ಅದು ಮಾಡೋಕ್ ನೀರ್ ಕಾದಿರೋ ಇದಾವ, ಈಗ ಬಿಸಿ ಬಿಸಿ ನೀರ್ ಒಯ್ಕೊಂಡ್ ಬಂದ್ನಿ ನಾನು. ಹೌದಾ? ಹ್ಮ್ ಆಯ್ತಪ್ಪ. ಗಂಗಾ, ಹ್ಮ್ ಮೊದ್ಲು ಶೂ ರಿಮೂವ್ ಮಾಡಿ ಹೋಗ್ತೀನಿ ತಡಿ. ನೋವಿಗೆ ಮತ್ತು ನಿನ್ನಯ ಸ್ಪರ್ಶ, ನಿನ್ನ ನೆನಪೆ ನನಗೆ ಹರುಷ.
ಹಾ ಹೇಳ್ರಿ. ಅಯ್ಯೋ ರೀ ರೀ.
ನೋವಿಗೆ ಮದ್ದು ನಿನ್ನಯ ಸ್ಪರ್ಶ, ನಿನ್ನ ನೆನಪೆ ನನಗೆ ಹರುಷ. ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕನೇ, ದೇವರ ಮುಂದೆ ಬೇಡುವೆ ನಾನು ಏಳೇಳು ಜನುಮ ನಿನ್ನನ್ನೇ.
ಹ್ಮ್ ಬಿಡ್ರಿ ಸಾಹೇಬ್ರೆ, ಬಿಟ್ರೆ ಇಲ್ಲ ಡುಯೆಟ್ ಆಡೋಂಗಿದ್ದೀರಿ.
ಹಂಗೇನಿಲ್ಲ ಗಂಗಾ, ಟ್ರೆಂಡಿಂಗ್ ಸಾಂಗ್ ಅಲ್ಲ, ಭಾಳ ಇಷ್ಟ ನನ್ಗದ್ ಹಾಡು. ಶೂ ರಿಮೂವ್ ಮಾಡಿ ಒಳಗ್ ಹಾಡ್ಕೊಂತ ಬರ್ತಿದ್ನಿ, ಅಷ್ಟ್ರಲ್ಲಿ ನೀನ್ ಬಂದ್ ಡ್ಯಾಶ್ ಹೊಡ್ದೆ ನನ್ಗ.
ಹ್ಮ್ ಹೌದಾ?
ಹ್ಮ್ ಹೌದು ಗಂಗಾ.
ಇದಕ್ಕೇನ್ ಕಡಿಮೆ ಇಲ್ಲ ನೀವು. ಆಯ್ತು ಬರ್ರಿ, ಹಿತ್ತಲ್ ಕಡೆಗೆ ನೀರ್ ಕಾದಿದಾವು, ಜಲ್ದಿ ಜಲ್ದಿ ಸ್ನಾನ ಮಾಡ್ಕೊಂಡು ಬರ್ರಿ ನೀವು. ಅಷ್ಟ್ರ ಮಟ ಫಟಾಫಟ್ ಅಂತ ನೀರ್ ದೋಸೆ ಒಯ್ದು ಎಲ್ಲರಿಗೂ ತಟ್ಟೆ ಮಾಡಿ ರೆಡಿ ಮಾಡ್ತೀನಿ, ಎಲ್ಲರೂ ಜೊತೆ ಕುಂತು ಊಟ ಮಾಡೋಣಂತ್ರಿ. ಹ್ಮ್
ಹ್ಮ್ ಆಯ್ತು ಮಹಾರಾಣಿಯವರೇ, ನಿಮ್ಮ ಆಜ್ಞೆಯಂತೆ ಪಾಲಿಸುವೆ.
ಏ ಹೋಗ್ರಿ ನೀವು.
ಎಲ್ಲಿಗೆ ಹೋಗಲಿ ಮಹಾರಾಣಿಯವರೇ? ಈಗ ತಾನೇ ಮನೆಯನ್ನು ಪ್ರವೇಶಿಸಿರುವೆ, ಆಗಲೇ ಮತ್ತೆ ಎಲ್ಲಿ ಕಳಿಸುವಿರಿ?
ಹ್ಮ್ ಎಲ್ಲಿಗೂ ಇಲ್ಲ ಮಹಾರಾಜರೇ, ಇಲ್ಲೇ ಸ್ನಾನದ ಕೋಣೆಗೆ ಕಳಿಸುವೆ.
ಆಯ್ತಾಯ್ತು, ಟಾವೆಲ್ ತಗೊಂಡ್ ಬಾ, ಫ್ರೆಶ್ ಅಪ್ ಆಗಿ ಬರ್ತೀನಿ. ಜಲ್ದಿ ನಂಗೆ ತಟ್ಟೆ ಮಾಡ್ರಿ, ಹೊಟ್ಟೆ ಭಾಳ ಹಸ್ದ್ಬಿಟ್ಟೈತೆ. ಅಮ್ಮ ಜಲ್ದಿ ತಟ್ಟೆ ಮಾಡಮ್ಮ, ಹೊಟ್ಟೆ ಹಸ್ದ್ಬಿಟ್ಟೈತೆ.
ಹ್ಞೂ ಹ್ಞೂ ಆತಾತ್ ಬಾರಪ್ಪಯ್ಯ, ನೀರ್ ದೋಸೆ ಒಯ್ಯತೀನಿ, ಜಲ್ದಿ ಸ್ನಾನ ಮಾಡ್ಕೊಂಡ್ ಬಾ, ನಿನ್ ತಟ್ಟೆ ಮಾಡ್ತೀನಿ.
ಹ್ಞೂ ಆಯ್ತು ಮದರ್ ಇಂಡಿಯಾ. ಗಂಗಾ ಜಲ್ದಿ ಹೋಗಿ ಬಟ್ಟೆ ಮತ್ತು ಟಾವೆಲ್ ತಗೊಂಡ್ ಬಾ, ಎರಡು ನಿಮಿಷದೊಳಗೆ ಫ್ರೆಶ್ ಅಪ್ ಆಗಿ ಬರ್ತೀನಿ. ಜಲ್ದಿ ತಟ್ಟೆ ಮಾಡ್ರಿ, ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಮಕ್ಕೋತೀನಿ ನಾನು. ಮುಂಜಾನೆಯಿಂದ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆಗೆ ಸ್ಕೂಟಿ ತಗೊಂಡು ಅಡ್ಡಾಡಿ ಅಡ್ಡಾಡಿನ ಸುಸ್ತಾಗ್ಬಿಟ್ಟೈತೆ. ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಓಕೆನಾ?
ಅಷ್ಟೇ ಅಡ್ಡಾಡಕ್ ಹೋಗಿದ್ರಿ? ಹ್ಮ್ ಆಯ್ತು ತಗೊಳ್ರಿ, ನೀವು ಬಚ್ಚಲ್ ಮನೆಗೆ ಹೋಗಿರಿ, ಬಟ್ಟೆ ತಗೊಂಡ್ ಬರ್ತೀನಿ ನಾನು. ಹ್ಮ್ ಆಗ್ಲಿ, ಇದಂತೂ ಇಂತೂ ಒಂದು ನೀರು ದೋಸೆ ಒಯ್ದ್ನವ. ಹೆಂಗೆಂಗೆ ಎದ್ದೇಳ್ತಾವ ಏನು, ಬರಾಬರ ಎದ್ರೆ ಜಲ್ದಿ ಆಗ್ತಾವೆ. ಮಟನ್ ಸಾರು, ಮಟನ್ ಫ್ರೈ, ನಿಂಬೆಹಣ್ಣು, ಸೌತೆಕಾಯಿ, ಈರುಳ್ಳಿ ಎಲ್ಲ ಕೊಯ್ದಿಟ್ಟಿವಿ. ಅನ್ನನೂ ಆಗೈತೆ. ಇವೇನು ಬರಾಬರ ಆದ್ರೆ ಅವ್ರಿಗಷ್ಟು ಇಬ್ರಿಗೆ ನೀರು ಕೊಡಂತ ಹೇಳ್ತೀನಿ. ಪಾಪ ಹೊಟ್ಟೆ ಹಸ್ಕೊಂಡಿದ್ದಾರೇನೋ, ನಾವೇನು ಲೇಟಾಗಿ ರೊಟ್ಟಿ ತಿಂದಿದ್ವಿ. ಹುಡುಗರು ಬಂದ್ರೆ ಆಮೇಲೆ ಬೇಕಿದ್ರೆ ಊಟ ಮಾಡ್ತೀವಿ ನಾವು. ನೀರು ದೋಸೆ ನೀರು ದೋಸೆ ಲಲ್ಲಲ್ಲ ಲಲ್ಲಲ್ಲ. ಪಾಪ ನನ್ನ ಮಗ ಹೊಟ್ಟೆ ಹಸ್ಕೊಂಡು ಬಂದಾನೆ, ಇನ್ನೂ ಅಡುಗೆನ ಆಗಿಲ್ಲ ನೋಡು. ಜೀವ ಮರ ಮರ ಅನ್ನತೈತವ, ಊಟ ಹೊಟ್ಟೆ ಹಸ್ತೈತಮ್ಮ ಅಂತಂದಾಗ ಎಷ್ಟೋ ತನಕ ಆಗ್ಬೇಕಿತ್ತು. ಮತ್ತೆ ಏನು ಮಾಡೋದು, ಮಟನ್ ತಂದು ಕೊಡೋದೇ ಲೇಟ್ ಮಾಡಿದ್ರು ಅವರು. ನಮಗೆ ನಾಲ್ಕು ನಾಲ್ಕು ಕೈ ಇದ್ದಾವೆ, ಎರಡು ಕೈಯಿಂದ ಒಂದು ಒಲೆ ಮ್ಯಾಗ ಬರಾಬರ ಮಾಡಿದ್ವಿ ಅತ್ತೆ ಸೊಸೆ ಸೇರ್ಕೊಂಡು. ಹ್ಞೂ ಯಾಕೋ ಎದ್ದೇಳ್ತಿಲ್ಲವ ಇದು, ತಡಿ ಆ ಕಡೆಯಿಂದ ತೆಗಿಯೋನು. ಹ್ಞೂ ಹ್ಞೂ ಈ ಕಡೆಯಿಂದನೇ ಎದ್ದೇಳತಿಲ್ಲ ದೋಸೆ, ಆ ಕಡೆಯಿಂದನೇ ಎದ್ದೇಳತಿಲ್ಲ. ಏನು ಹಂಚಿನ ಮಿಸ್ಟೇಕ್ ಐತೆ, ಏನು ಹಿಟ್ಟಿನ ಮಿಸ್ಟೇಕ್ ಐತೆ, ಏನು ಉರಿ ಆಗತೈತೆ? ಇಲ್ಲವ, ಉರಿ ಆಗತೈತೆ. ಇಷ್ಟರ ಮಟ್ಟ ಬರಾಬರ ಎದ್ದೇಳ್ತಿದ್ವು, ಇದು ಯಾಕೆ ಹಿಂಗೆ ಮಾಡತೈತಿ ಇವತ್ತೆ? ಪಾಪ ನನ್ನ ಮಗ ಹೊಟ್ಟೆ ಹಸ್ಕೊಂಡು ಸ್ನಾನ ಮಾಡಕ್ ಹೋಗಿದ್ದಾನೆ, ಅವ್ನು ಬರೋಷ್ಟ್ರಲ್ಲಿ ಬರಾಬರ ಒಂದು ನಾಲ್ಕು ತೆಗೆದು ಕೊಡೋಣಂತ ನಾನು ಯೋಚನೆ ಮಾಡಿದ್ರೆ ಇದು ನೋಡಿದ್ರೆ ಹಿಂಗೆ ಮಾಡತೈತಿ. ತಡಿಯವ, ಉರಿ ಆದ್ರೆ ಇನ್ನೊಂದು ಸ್ವಲ್ಪ ಮಾಡ್ತೀನಿ. ಅಯ್ಯವ್ವ, ಏನು ಸೆಕೆ ಆಗತ್ತೈತವ ಇದ್ರೊಳಗೆ. ಹ್ಞೂ ಈಗ ಒಂದು ಎದ್ದೇಳ್ತಾವ, ಒಂದು ಎದ್ದೇಳ್ತಂದ್ರೆ ಈಗ ಬರಾಬರ ಉಳ್ದಿರೋ ಎದ್ದೇಳ್ತಾವ, ಜಲ್ದಿ ಆಗ್ತಾವ. ತಟ್ಟೆನ ತಗೊಂಡಿಲ್ಲ ನೋಡಿ ಇದನ್ನ ಹಾಕಕ್. ಗಂಗಾ ಹ್ಞೂ ಟಾವೆಲ್ ಕೊಡಕ್ಕೆ ಹೋಗಿದ್ದಾಳೇನೋ ರಾಜುಗೆ. ಬ್ಯಾಡ ತಡಿ, ನಾನೇ ಎತ್ತು ತಗೋತೀನಿ. ಹ್ಞೂ ಆಗ್ಲಿ ರೀ, ಇದು ಅಷ್ಟ್ರ ಮಟ್ಟ ನಿಮ್ಮ ಜೋಡಿ ಮಾತಾಡ್ಬೇಕ್ರಿ ನಾನು. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನಿ ರೀ. ನಾವು ಆರಾಮದೇವಿ ನೋಡ್ರಿ ಅಪ್ಪ. ಈಗ ಒಂದು ಸ್ವಲ್ಪ ನೆಗಡಿ ಎಲ್ಲ ಕಡಿಮೆ ಆಗಿ ವಾಯ್ಸ್ ನಿಮ್ಗೆ ಗಿರಿಜಕ್ಕನ್ ಥರನ ಬರ್ತಿರ್ಬೇಕ್ರಿ. ಕಾಮೆಂಟ್ ಮೂಲಕ ತಿಳಿಸ್ರಿ, ವಾಯ್ಸ್ ನೆಗಡಿ ಆಗಿ ಚೇಂಜ್ ಆಗಿತ್ತು, ಈಗ ಹೆಂಗೆ ಬರ್ತಾ ಐತಂತ. ಏನಪ್ಪ ಅಂತಂದ್ರೆ ನನಗೆ ಬರ್ತಾ ಬರ್ತಾ ಲೈಕ್ಸ್ಗಳು ಭಾಳ ಅಂದ್ರೆ ಭಾಳ ಕಡಿಮೆ ಬರತ್ತಾವ್ರಿ. ನೀವು ನೋಡಿದ್ರೆ ಆ ಕತೆ ಮಾಡ್ರಿ ಈ ಕತೆ ಮಾಡ್ರಿ ಅಂತ ಹೇಳ ಹೇಳತ್ತೀರಿ. ನನಗೆ ಹೇಳ್ಬೇಕಂದ್ರೆ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ ಬರತ್ತಿಲ್ರಿ, ಅಷ್ಟು ಬೇಜಾರಾಗ್ತೈತೆ. ಎಷ್ಟು ಕಷ್ಟಪಟ್ಟು ಮಾಡ್ತಿರ್ತೀವಿ, ಒಂದು ಲೈಕ್ ಕೊಟ್ಟರೆ ಏನಾಗ್ತೈತೆ ಹೇಳ್ರಿ? ಏಳು ಸಾವಿರ ಎಂಟು ಸಾವಿರವರೆಗೂ ನೋಡ್ತೀರಿ. ಒಬ್ಬೊಬ್ಬರು ಒಂದೊಂದು ಲೈಕ್ ಕೊಟ್ಟರು ನನಗೆ ಏಳು ಸಾವಿರನ ಲೈಕ್ ಬರ್ತಾವ್ರಿ. ಆದ್ರೆ ನೀವು ಲೈಕ ಮಾಡತ್ತಿಲ್ಲ, ಯಾಕೆ ಲೈಕ್ಸ್ ಕಡಿಮೆ ಬರತ್ತಾವ ಅಂತ ನನಗೂ ಗೊತ್ತಾಗತ್ತಿಲ್ಲ.
ಬೇಜಾರಾಗ್ತೈತ್ರಿ, ಯಾಕಂದ್ರೆ ಎಷ್ಟು ಕಷ್ಟ ಆಗುತ್ತೇನ್ರಿ ಇದು ಒಂದೊಂದು. ಇದು ನಾನು ಮಾಡತ್ತೀನಲ್ರಿ, ಈ ಥರ ಎಲ್ಲ ಸೆಟ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ಮಾಡೋದಂದ್ರೆ ಭಾಳ ಕಷ್ಟ ಆಗ್ತೈತೆ. ಆದ್ರೂ ನಾನು ಮೊದಲಿಂದನೂ ಈ ಥರ ಮಾಡ್ಕೊಂಡು ಬಂದಿದ್ದೀನಂತ ಇದ ನಾನು ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾ ಇದ್ದೀನಿ ರೀ. ವಿಲನ್ ಕ್ಯಾರೆಕ್ಟರ್ನ ತೊಗೊಂಡು ಬರ್ರಿ ಕತೆ ಒಳಗೆ ಅಂತಿದ್ದೀರಿ, ನೋಡೋಣ ಯಾರನ್ನ ವಿಲನ್ ಕ್ಯಾರೆಕ್ಟರ್ ಕರ್ಕೊಂಡು ಬರ್ಬೇಕಂತ ನಾನು ಯೋಚನೆ ಮಾಡತ್ತೀನಿ ರೀ. ನೋಡೋಣ ಹೇಗೆ ಕತೆ ಮಾಡ್ತೀನಿ ಮುಂದೆ. ಆದ್ರೆ ನನಗೆ ಎಷ್ಟು ಹೆಚ್ಚೆಚ್ಚು ಲೈಕ್ಸ್ ಬರ್ತಾವೆ ಹಂಗಂಗೆ ನಾನು ಕತೆಗಳನ್ನ ಹಾಕೊತ ಹೋಗ್ತೀನಿ ರೀ. ಬರ್ತಾ ಬರ್ತಾ ಲೈಕ್ಸ್ಗಳು ಕಡಿಮೆ ಬಂದ್ರೆ ನಮಗೂ ಇಂಟ್ರೆಸ್ಟ್ ಇರಲ್ಲ ವಿಡಿಯೋಸ್ ಮಾಡೋದಕ್ಕೆ. ನಾನು ಹೇಳಿದ್ರೆ ಅಷ್ಟೇ ನೀವು ಅದು ಆ, ಒಂದು ಐನೂರು ಇಲ್ಲ ನಾನ್ನೂರ ಐವತ್ತು ಲೈಕ್ ಬರ್ತಾವೆ ನೋಡ್ರಿ. ಹೇಳಿಲ್ಲ ಅಂತಂದ್ರೆ ಬರೀ ಮುನ್ನೂರ ನಲ್ವತ್ತು, ನಾನ್ನೂರು ಲೈಕು, ಲಾಸ್ಟ್ ನಾನ್ನೂರು ಬರ್ತಾ ಇದ್ದಾವೆ ನನಗೆ. ಪ್ಲೀಸ್ ರೀ ಅಪ್ಪ, ಎರಡು ಕೈ ಮುಗ್ದು ಕೇಳ್ಕೊತಿದ್ದೀನಿ, ಯಾರೆಲ್ಲ ಆ, ಈ ವಿಡಿಯೋ ನೋಡತ್ತೀರಿ, ಇಲ್ಲಿವರೆಗೂ ನೋಡ್ಕೊಂತ ಬಂದಿರಿ, ಒಂದೇ ಒಂದು ಲೈಕ್ ಕೊಡ್ರಿ, ನಮಗೂ ಭಾಳ ಖುಷಿ ಆಕೈತೆ. ಆಯ್ತು ರೀ, ಬರ್ರಿ. ಇನ್ನೇನು ಇದಾದ್ರೆ ಊಟ ಮಾಡ್ತೀವ್ರಿ ನಾವು. ಇದರಿ ಮಟನಿಂದ ವಿಡಿಯೋ ಇಲ್ಲಿಗ ಮುಗಿಸ್ತೀನಿ ರೀ, ನಾನು ಕಂಪ್ಲೀಟ್ ಮಾಡ್ತೀನಿ, ಬರ್ರಿ. ಹ್ಞೂ, ಊಟ ಮಾಡ್ರಿ.
ನೀವು ಊಟ ಮಾಡ್ಬಾರಮ್ಮ.
ಮಾಡ್ತೀವಿ ತಗೋ, ನಾವು ಲೇಟಾಗಿ ರೊಟ್ಟಿ ತಿಂದಿದ್ವಿ, ಹೊಟ್ಟೆ ಹಸು ಇಲ್ಲ. ಇನ್ನೊಂದು ನಾಲ್ಕು ನೀರು ದೋಸೆ ಇದಾವೆ, ಅವು ಆದ್ರೆ ಊಟ ಮಾಡ್ತೀವಂತ. ಹುಡುಗರು ಬರ್ತಾರೆ, ಹುಡುಗರು ನಾವು ಸೇರಿ ಊಟ ಮಾಡ್ತೀವಿ, ನೀವು ಮಾಡ್ರಿ.
ಹ್ಮ್ ಹ್ಮ್ ಆತಮ್ಮ, ಹುಡುಗರು ಬರೋದ್ ನಾಲ್ಕೂವರೆಗೆ ಆದ್ರ ಜಲ್ದಿ ಊಟ ಮಾಡ್ಬಿಡ್ರಿ ನೀವು.
ಹ್ಞೂ ಹ್ಞೂ ಆತಪಯ್ಯ, ಆದ್ರೆ ಮಾಡ್ತೀವಿ ತಗೋ. ಏನ್ ಬೇಕು ನಿನ್ಗೆ?
ನನಗ ನನಗೆ ಏನ್ ಬೇಡಪ್ಪ, ಮೊದ್ಲು ಇಷ್ಟು ಊಟ ಮಾಡ್ತೀನಿ ತಡಿ.
ಹ್ಞೂ ಹ್ಞೂ ಆತ್ ಮಾಡ್ರಿ. ನೋಡ್, ಉಪ್ಪು ಹುಳಿ ಖಾರ ಏನು ಕಡಿಮೆ ಆಗೈತೆ ಹೇಳ್ರಿ, ತಗೊಂಡ್ ಬರ್ತೀನಿ.
ಉಪ್ಪು ಕಡಿಮೆ ಆದ್ರ ಮ್ಯಾಲಿಂದ ಹಾಕೋಬೋದಪ್ಪ, ಏನು ಖಾರಾನು ಹಾಕ್ತಿ ಮ್ಯಾಲಿಂದ?
ಹ್ಞೂ, ಹಾಕೋಣಂತ ತಗೋ. ಉಪ್ಪು ಕಡಿಮೆ ಆದ್ರೆ ಹೆಂಗ್ ಉದುರಿಸ್ತೀವಿ ಹಂಗೆ ಖಾರನು ಮೇಲ್ ಮೇಲಿಂದ ಉದುರಿಸೋದು, ಏನ್ ಆಕೈತೆ?